Navarasan sir, thank you ಇಂಥದ್ದೊಂದು ಒಳ್ಳೆಯ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಕಿರಣ್ ಸರ್, thank you. ಚಿತ್ರದಲ್ಲಿ ಒಂದು ಒಳ್ಳೆ ಪ್ರಮುಖ ಪಾತ್ರನ ಕೊಟ್ಟಿದ್ದೀರಿ, ಖುಷಿಯಾಗುತ್ತೆ. ಆ, ಅದಕ್ಕಿಂತ ಹೆಚ್ಚಾಗಿ ಏನು ಹೇಳಬೇಕು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಯಾಕಂತಂದರೆ ಈ ಅಲ್ಲಿ ಬೇಕಾದ್ರೆ ಡೈಲಾಗ್ ಕೊಟ್ಟರೆ ಹೇಳ್ಬಿಡ್ಬೋದು, ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡೋದಕ್ಕೆ ಅಂತಂದಾಗ ಒಂದು ಸ್ವಲ್ಪ ಕಾನ್ಷಿಯಸ್ನೆಸ್ ಕಾಡುತ್ತೆ. ಪಿ ಕೆ ಚೌ ಸರ್, ದಾಸ್ ಸರು ಅದ್ಭುತವಾಗಿ ನನ್ನ ತೋರಿಸಿದ್ದಾರೆ. ತುಂಬ ಖುಷಿಯಾಗೋದು ಏನು ಅಂತಂದರೆ, ಪ್ರತಿ ಸರಿ ನವರಸನ್ ಸರು ಮತ್ತು ಕಿರಣ್ ಸರ್ ಸಿಕ್ಕಿದಾಗ ಸರ್ ಯಾವಾಗ, ಸರ್ ಯಾವಾಗ ಅಂತ ಕೇಳ್ತಿದ್ದೆ. ಆಗುತ್ತೆ ಸರ್, ಆಗುತ್ತೆ ಆಗುತ್ತೆ, ಮುಂದಿನ ವರ್ಷ ಬರ್ತೀವಿ, ಇನ್ನೂ ಮುಂದಿನ ವರ್ಷ ಬರ್ತೀರಾ ಸರ್ ಅಂತ ಕ- ನಾನೇ ಕೇಳ್ತಾ ಇದ್ದೆ. ಅಟ್ ಲಾಸ್ಟ್ ಕೊನೆಗೆ ಮೇ ಒಂಬತ್ತು ಅಂತ ಅನೌನ್ಸ್ ಆಗಿದ್ದು ಈ ಕ್ಷಣದಿಂದ ನನಗೆ ಒಂಥರ ಭಾಳ ಆ ಖುಷಿನೇ ಹೇಳ್ಕೊಳ್ಳೋದಕ್ಕೆ ಇದಾಗ್ತಾ ಇದೆ. ತುಂಬ ಅಂದರೆ ತುಂಬ ಮನಸ್ಸು ಖುಷಿಯಾಗೋ ಸ- ಸಂಗತಿ ಅದು. ಒಂದು ಬೇರೆ ಥರದ ಪಾತ್ರನ ಒಂದು ನನ್ನ ಮೇಲೆ ನಂಬಿಕೆ ಇಟ್ಟು ಹಿಂದಿನ ದಿವಸ ಫೋನ್ ಮಾಡಿ ಈ ಥರದ್ದೊಂದು ಪಾತ್ರ ಮಾಡ್ತೀರಾ ಅಂತಂದಾಗ ಅವ್ರಿಗೂ ಒಂದು ಸ್ವಲ್ಪ ಒಂದು ಕ್ಷಣ ಇದಿತ್ತು, ಮಾಡ್ತಾರೋ ಇಲ್ವೋ ಅಂತ ಅಂದ್ಬಿಟ್ಟು. ಬಟ್ ಬೈ ಗಾಡ್ ಗ್ರೇಸ್ ಅನಿಸುತ್ತೆ, ಅದು ಚೆನ್ನಾಗಿ ಬಂತು. Thank you, thank you very much. ಈ ಒಂದು ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ತುಂಬಾ ಮುಖ್ಯ. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಚಿತ್ರನ ನೋಡಿ ಪ್ರೋತ್ಸಾಹಿಸಿ. ಮತ್ತು ಚಂದನ್ ಸರ್ ಬಗ್ಗೆ ಅಂತೂ ಹೇಳೋಂಗೆ ಇಲ್ಲ, ಹಾಡಲ್ಲೇ ಇಷ್ಟು ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂದರೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತೂ ಇನ್ನೂ ಅದ್ಭುತವಾಗಿರುತ್ತೆ. ಬಂದಾಗಲೆಲ್ಲ ಎಲ್ಲರೂ ಹೇಳ್ತಿದ್ದಿದ್ದಷ್ಟು, ಸರ್ ಬ್ಯಾಕ್ಗ್ರೌಂಡ್ ಸ್ಕೋರ್ ನೋಡಬೇಕು, ಬೊಂಬಾಟಾಗಿದೆ ಸರ್ ಅಂತನ್ನೋರು. ಸೊ ಕಾಯ್ತಾ ಇದ್ದೀನಿ ನಾನೂ. ಮೇ ಒಂಬತ್ತನೇ ತಾರೀಕು ಫಸ್ಟ್ ಡೇ ಫಸ್ಟ್ ಶೋಗೆ ಹೋಗ್ತೀನಿ with family. Thank you, thank you very much sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.